ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ ರಕ್ಷಿತಾ ಶೆಟ್ಟಿಗೆ ಸಾಲು ಸಾಲಾಗಿ ಅಭಿಮಾನಿಗಳ ಬೆಂಬಲ ಸಿಗುತ್ತಿದೆ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿದ್ದರೆ ಮಾತ್ರ ನಾವು ಬಿಗ್ ಬಾಸ್ ನೋಡುತ್ತೇವೆ ಎಂದು ಅಭಿಮಾನಿಗಳು ಮಾತಾಡ್ತಿದ್ದಾರೆ. ಇದೀಗ ಬಿಗ್ ಬಾಸ್ ಸೀಸನ್ ಎರಡರ ವಿನ್ನರ್ ಅಕುಲ್ ಬಾಲಾಜಿ ರಕ್ಷಿತಾ ಶೆಟ್ಟಿಯ ಬೆಂಬಲಕ್ಕೆ ನಿಂತಿದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ವಿನ್ನರ್ ಆಗುವುದು ಮಾತ್ರ ನನ್ನ ಕನಸಲ್ಲ, ಅವಳು ಸಿನಿಮಾ ರಂಗದಲ್ಲಿ ನಟಿಸಬೇಕು. ಹಾಗೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಹೇಳಿದ್ದಾರೆ. ನೂರು ಸಿನಿಮಾ ಮಾಡುವುದು ಮುಖ್ಯವಲ್ಲ, ಎಷ್ಟು ಜನರನ್ನು ಸಂಪಾದನೆ ಮಾಡುವುದು ಮುಖ್ಯ ಎಂದು ಹೇಳಿದ್ದಾರೆ. ಅಶ್ವಿನಿ ಗೌಡ ಅವರು ನೂರು ಸಿನಿಮಾ ಮಾಡಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆದರೆ ರಕ್ಷಿತಾ ಶೆಟ್ಟಿ ಕೇವಲ ಆರು ತಿಂಗಳಲ್ಲಿ ಯೂಟ್ಯೂಬ್ನಿಂದ ಬಿಗ್ ಮನೆಗೆ ಎಂಟ್ರಿ ಆಗಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಇಲ್ಲಿ ಯಾರ ಸಾಧನೆ ದೊಡ್ಡದು ಎಂದು. ಅಶ್ವಿನಿ ಗೌಡಗೆ ರಕ್ಷಿತಾ ಶೆಟ್ಟಿಯ ಮೇಲೆ ವೈಯಕ್ತಿಕವಾಗಿ ಮನಸ್ತಾಪ ಇದೆ. ರಕ್ಷಿತಾಳನ್ನು ಮನೆಯಿಂದ ಹೇಗಾದರೂ ಹೊರಗಡೆ ಕಳಿಸಬೇಕೆಂದು ಅಶ್ವಿನಿ ಗೌಡ ಅವರು ಕಾಯ್ತಿದ್ದಾರೆ. ಅವರಿಗೆ ಇನ್ನೂ ಕೂಡ ಗೊತ್ತಾಗಿಲ್ಲ ರಕ್ಷಿತಾ ಶೆಟ್ಟಿ ತನ್ನ ಸ್ವಂತ ಟ್ಯಾಲೆಂಟಿಂದ ಮೇಲೆ ಬಂದಿದ್ದಾಳೆ ಎಂದು. ಬಿಗ್ ಬಾಸ್ ಇತಿಹಾಸದಲ್ಲಿ ರಕ್ಷಿತಾ ಶೆಟ್ಟಿಗೆ ಇರುವ ಅಭಿಮಾನಿಗಳು ಯಾವ ಸ್ಪರ್ಧಿಗೂ ಇಲ್ಲ. ತಾನು ಜನಿಸಿದ ಊರು ಬಿಟ್ಟು ಕನ್ನಡ ನನ್ನ ಮಣ್ಣು ಎಂದು ತುಂಬಾ ಕಷ್ಟಪಟ್ಟು ಕನ್ನಡ ಕಲಿತು ಟ್ರೋಲ್ ಪೇಜ್ನಲ್ಲಿ ಟ್ರೋಲ್ ಆಗಿ ಅದನ್ನು ಲೆಕ್ಕಿಸದೆ ನಾನು ಯಾರು ಅಂತ ಕನ್ನಡ ಜನತೆಗೆ ತೋರಿಸಬೇಕೆಂದು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಕಾಲಿಟ್ಟು ಇದೀಗ ಲಕ್ಷಾಂತರ ಕನ್ನಡ ಅಭಿಮಾನಿಗಳನ್ನು ಸಂಪಾದನೆ ಮಾಡಿದ್ದಾಳೆ. ಅಶ್ವಿನಿ ಗೌಡಗೆ ರಕ್ಷಿತಾ ಶೆಟ್ಟಿಯ ಮೇಲೆ ಹೊಟ್ಟೆಗಿಚ್ಚು. ಏಕೆಂದರೆ ನಾನು ಸಿನಿಮಾದಲ್ಲಿ ನಟಿಸಿದರೂ ರಕ್ಷಿತಾ ಶೆಟ್ಟಿಯ ಮುಂದೆ ಶೂನ್ಯ ಎಂದು ತಿಳಿದಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನು ಅನಿಸ್ತದೆ ಕಮೆಂಟ್ ಮಾಡಿ.